ಮಾಡಿದ್ದ ಡಿಸಪಾಯಿಂಟ್ ಆಗಿದ್ದಂದ್ರೆ ಇದರಿಂದನೇ. ನಾವ್ ಯಾವ ಪ್ಯಾಂಪರ್ಸ್ ಹಾಕಿದ್ರು ಅವನಿಗೆ ರ್ಯಾಷಸ್ ಆಗಲ್ಲ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ Radhika radha. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಸ್ ಅಂಡ್ ಇಷ್ಟ ನಿಮ್ಗೆ ಇಷ್ಟ ಆಗೋ ಥರನೇ ನಾನು ವೀಡಿಯೋಸ್ ಮಾಡ್ತೀನಿ. ಮತ್ತೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಾನಿವತ್ತು ಮಾಡ್ತಾ ಇರೋದು Meesho review. Meesho ಇಂದ ನಾನು ಸ್ವಲ್ಪ ಆರ್ಡರ್ ಮಾಡಿದ್ದೆ, ಅದನ್ನ ನಾನು ರಿವ್ಯೂ ಕೊಡ್ಬೇಕಂತ ಬಂದಿದ್ದೀನಿ. ಆಲ್ಮೋಸ್ಟ್ ನಾನು ಶರ್ಟ್ಸು, ಜುವೆಲ್ಸು, ಹೋಮ್ ಡೆಕೋರೇಟ್ಸು ಎಲ್ಲದೂ ಆರ್ಡರ್ ಮಾಡಿದ್ದೀನಿ. ಒಂದೊಂದಾಗಿ ಇವಾಗ ನೋಡೋಣ ಬನ್ನಿ. ನಾನು ಫಸ್ಟು ಶರ್ಟ್ನ ತೋರಿಸ್ತೀನಿ. ಶರ್ಟ್ನ ಇದು ಬಂದ್ಬಿಟ್ಟು ನಾನು ನನ್ನ ಹಸ್ಬೆಂಡಿಗೆ ಮಾಡಿದ್ದು, ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಾನು ಅವ್ರ ತಮ್ಮಗೆ ಮಾಡಿದ್ದು. ಇದು ನೋಡಿ, ನಾನು ಎರಡು ಶರ್ಟ್ನ ಆರ್ಡರ್ ಮಾಡಿದ್ನಿ, ಸೇಮ್ ತರದ್, ಸೇಮ್ ಕಲರ್ಸೇ, ಬಟ್ ಇದು ಸ್ವಲ್ಪ ಲೈಟ್ ಇದೆ. ಹ್ಮ್ ಇದು ಲೈಟ್ ಇದೆ, ಇನ್ನೊಂದು ಬಂದ್ಬಿಟ್ಟು ಸ್ವಲ್ಪ ಡಾರ್ಕ್ ಇದೆ. ಇದು ನನ್ನ ಹಸ್ಬೆಂಡ್ಗೆ ಮತ್ತೆ ನಾನು ಅವ್ರ ತಮ್ಮಂಗೆ ಅಂತ ಮಾಡಿದ್ದು. ಮತ್ತೆ ಕ್ವಾಲಿಟಿ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ನನ್ಗೆ ನನ್ನ ಈ ಬಡ್ಜೆಟ್ ಇದ್ರ ಪ್ರೈಸ್ ಹೇಳಿದ್ರೆ ನೀವೇ ಶಾಕ್ ಆಗ್ತೀರಾ, ಇಷ್ಟೊಂದು ಕಮ್ಮಿನಾ ಅಂತ ಹೇಳ್ಬಿಟ್ಟು. ಮತ್ತೆ ಕ್ಲಾತ್ ಬಂದ್ಬಿಟ್ಟಂತೂ ಇದು ಲೈಕ್ ಏನ್ ಹೇಳ್ತೀರಾ, ಜೀನ್ಸ್ ಕ್ಲಾತ್. ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಷ್ಟು ಬನ್ನಿ ಹತ್ರ ತೋರಿಸಿ, ಕ್ಲಾತ್ ತೋರಿಸಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಕ್ಲಾತ್. ಇಷ್ಟು ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಶರ್ಟ್ ಬರುತ್ತೆ ಅಂತ ನನ್ಗೆ ಇದಾಗ್ತಿದೆ. ಆಕ್ಚುಲಿ ನಾನು ನಮ್ಮ ಮನೆಯವ್ರಿಗೆ ಫಸ್ಟ್ ಟೈಮ್ ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಆಲ್ಮೋಸ್ಟ್ ಅವ್ರು ಮೀಶೋದಲ್ಲಿ ತಗೊಳಲ್ಲ. ಇದು ಬಂದ್ಬಿಟ್ಟು ಮತ್ತೆ ಇದು ಪ್ರೈಸ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್. ಮತ್ತೆ ನಾನು ನಿಮಗೆ ಬೇಕಾದ್ರೆ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ. ನೀವು ಲಿಂಕ್ ಇಂದ ಹೋಗ್ಬಿಟ್ಟು ಬೇಕಂದ್ರೆ ನಿಮಗೆ ಬೇಕಂದ್ರೆ ಬೈ ಮಾಡ್ಬೋದು. ಸೇಮ್ ಇದೇ ತರದ್ದು ಇನ್ನೊಂದು ಶರ್ಟ್ ಇದೆ. ಇನ್ನೊಂದು ಶರ್ಟ್ ಬಂದ್ಬಿಟ್ಟು ಇದು ಇದು ಸ್ವಲ್ಪ ಡಾರ್ಕ್ ಬ್ಲೂ ಇದೆ. ಅಂದ್ರೆ ಇದು ಜೀನ್ಸೇ, ಬಟ್ ನನ್ಗೆ ಈ ಕ್ಲಾತ್ಗೆ ಕಂಪೇರ್ ಮಾಡಿದ್ರೆ ನನಗೆ ಫಸ್ಟ್ ತೋರಿಸಿದ್ನಲ್ವಾ ಆ ಕ್ಲಾತ್ ನನಗೆ ತುಂಬಾ ಇಷ್ಟ ಆಯ್ತು. ಆ ಇದು ಬಂದ್ಬಿಟ್ಟು ಸ್ವಲ್ಪ ಕ್ಲಾತ್ ನನ್ಗೆ ಅಷ್ಟೊಂದೆಲ್ಲ ಓಕೆ ಅನ್ಸಿಲ್ಲ, ಅಂದ್ರೆ ಸ್ವಲ್ಪ ತೆಳುವಿದೆ, ಬಟ್ ಜೀನ್ಸ್ ತರ ಕಾಣಿಸುತ್ತೆ, ಬಟ್ ಜೀನ್ಸ್ ಕ್ಲಾತ್ ಅಂತೂ ಇಲ್ಲ ಇದು. ಇದು ಒಟ್ಟು ಓಕೆ ಓಕೆ ಇದು, ಬಟ್ ಇದು ಅಷ್ಟೇ ತ್ರೀ ಹಂಡ್ರೆಡ್ ರುಪೀಸೇ. ನಿಮ್ಗೆ ಇದ್ರ ಕ್ಲಾತ್ ತೋರಿಸ್ತೀನಿ ನೋಡಿ, ಹತ್ರ ಬನ್ನಿ ನೋಡಿ. ಇದು ಕ್ಲಾತ್ ಇಲ್ಲ ಅಷ್ಟು ಚೆನ್ನಾಗಿಲ್ಲ ಈ ಕ್ಲಾತ್. ಆ ಆ ಶರ್ಟ್ ಕಂಪೇರ್ ಮಾಡಿದ್ರೆ ಈ ಶರ್ಟ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನನ್ಗೆ ಓಕೆ ಅಂತ ಅನ್ನಿಸ್ತು. ಬೇರೆ ಕಡೆ ನೀವು ಏನಾದ್ರೂ ಹೋದ್ರೆ ಇದು almost six hundred seven hundred ತಗೋತಾರೆ. ಬಟ್ ಮೀಶೋದಲ್ಲಿ okay, three hundred rupees loss ಇಲ್ಲ ಅಂತ ಅನ್ನಿಸ್ತು. ನೀವು ಬೇಕಾದ್ರೆ ಇದನ್ನು ಕೂಡ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಂದು ಇನ್ನೊಂದು ಜುವೆಲ್ಸು. ನಾನು ಆಕ್ಚುಲಿ ಇದನ್ನ ಎಕ್ಸ್ಚೇಂಜ್ ಮಾಡಿದ್ದು. ಇದು ಫಸ್ಟ್ ಬಂದಾಗ ಚೆನ್ನಾಗಿದ್ದಿಲ್ಲ, ಸೆಕೆಂಡ್ ಬಂದಿದ್ದು ಇದು ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು. ಎಕ್ಸ್ಚೇಂಜ್ ಮಾಡ್ಬಿಟ್ಟು ಇದನ್ನ ಇಟ್ಕೊಂಡಿದ್ದೀನಿ ನೋಡಿ.
ಇದರಲ್ಲಿ ಎರಡು ಸೆಟ್ ಬಂದಿದೆ, ಮತ್ತೆ ಒಂದು ಇಯರಿಂಗ್ಸ್ ಬಂದಿದೆ. ಅಂದ್ರೆ ಇಯರಿಂಗ್ಸ್ ಅಂದ್ರೆ ಜುಮ್ಕಾ ಬಂದಿದೆ. ಇದು ಬಂದ್ಬಿಟ್ಟು ಲಾಂಗ್ ಚೈನ್ ಬಂದಿದೆ. ಮತ್ತೆ ಇದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನನಗಂತೂ ತುಂಬಾ ಇಷ್ಟ ಆಯ್ತು. ಸೆಕೆಂಡ್ ನಾನು ಅನ್ಕೊಂಡಿರಲಿಲ್ಲ ಎಕ್ಸ್ಚೇಂಜ್ ಅಲ್ಲಿ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಇದು ಫಿನಿಶಿಂಗ್ ಕೂಡ ತುಂಬಾ ಗೋಲ್ಡ್ ಫಿನಿಶಿಂಗ್ ಇದೆ, ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ಇದು ಡಾಲರ್ ಬಂದ್ಬಿಟ್ಟು ಲಕ್ಷ್ಮಿ ಡಾಲರ್ ಇದೆ, ಲಕ್ಷ್ಮಿ ಡಾಲರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಫಿನಿಶಿಂಗು ಅಷ್ಟೇ. ಆ, ಇದು ಲಾಂಗ್ ಚೈನ್ ಬರುತ್ತೆ. ಇನ್ನೊಂದು ಕೊಟ್ಟಿದ್ದಾರೆ, ಇನ್ನೊಂದು ಶಾರ್ಟ್ ಚೈನ್ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ. ಬಟ್ ನೀವು ಎರಡನ್ನೂ ಹಾಕೊಂಡ್ರೆ ತುಂಬಾ ಹೆವಿ ಅಂತ ಫೀಲ್ ಆಗುತ್ತೆ. ನೀವು ಒಂದ್ ಒಂದನ್ನ ಹಾಕೊಂಡ್ರಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೂರುತ್ತೆ. ಇದನ್ನು ಅಷ್ಟೇ, ಇದು ಚಿಕ್ಕದು ಬಂದ್ಬಿಟ್ಟು ಅಷ್ಟೇ ಸೇಮ್ ಲಕ್ಷ್ಮಿ ಪೆಂಡೆಂಟ್ ಇದೆ. ಮತ್ತೆ ಇದು ಸ್ವಲ್ಪ ಚಿಕ್ಕದ್ ಬರುತ್ತೆ. ಮತ್ತೆ ಇದಂತೂ ಒಂದ್ ಹಾಕೊಂಡ್ರಂತೂ ತುಂಬಾ ಅಂದ್ರೆ ತುಂಬಾ ಲುಕ್ ಆಗಿ ಕಾಣಿಸುತ್ತೆ. ಇದು ಕೂಡ ಲಕ್ಷ್ಮಿ ಪೆಂಡೆಂಟ್ ಇದೆ, ಮತ್ತೆ ಸೇಮ್ ಲೈಕ್ ಗೋಲ್ಡ್ ಫಿನಿಶಿಂಗೇ ಇದೆ. ಇದನ್ನು ಕೂಡ ನನಗೆ ಇದೆರಡು ತುಂಬಾ ಇಷ್ಟ ಆಯ್ತು. ಮತ್ತೆ ಇದು ಬಂದ್ಬಿಟ್ಟು ಜುಮ್ಕಾ ಬಂದ್ಬಿಟ್ಟು ಈ ತರ ಬರುತ್ತೆ ನೋಡಿ. ನಾನು ಒಂದು ಜುಮ್ಕಾ ತೋರಿಸ್ತೀನಿ, ನೀಟಾಗಿ ಕಾಣಿಸ್ಲಿ ಅಂದ್ಬಿಟ್ಟು ನೋಡಿ. ಹ್ಮ್ ಈ ತರ ಬರುತ್ತೆ ಜುಮ್ಕಾ. ಜುಮ್ಕಾ ಕೂಡ ತುಂಬಾ ಚೆನ್ನಾಗಿದೆ ನಿಮ್ಗೆ. ಇದನ್ನ ಅರೌಂಡ್ ನನಗೆ ಪ್ರೈಸ್ ಬಂದ್ಬಿಟ್ಟಿದ್ದು ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಆಗಿತ್ತು ಅಷ್ಟೇ ನನಗೆ ಇದು ಪ್ರೈಸ್. ಯಾಕಂದ್ರೆ ನಾನು ಆನ್ಲೈನ್ ಪೇ ಮಾಡಿದ್ದೆ, ಹಾಗಾಗಿ ನನಗೆ six hundred six not seven ಏನೋ ಆಗಿತ್ತು ಇದ್ರ ಪ್ರೈಸ್ ಅಷ್ಟೇ, ಸಿಕ್ಸ್ ಹಂಡ್ರೆಡ್. ನಿಮ್ಗೆ ಇದ್ರದ್ದು ಏನಾದ್ರೂ ಲಿಂಕ್ ಬೇಕಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ತಗೊಳ್ಳಿ. ಬಟ್ ಇದಂತೂ ಜುವೆಲ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಇದು ವರ್ತ್ ಇದೆ ಇದಕ್ಕೆ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ನಮ್ಮ ಮನೆ ಗುರುಪ್ರವೇಶದಲ್ಲಿ ಆಕ್ಚುಲಿ ನಾನು ಇದನ್ನ ಈ ಸೇಮ್ ಡಿಸೈನ್ ಇರೋದನ್ನೇ ನಾನು ಮಾರ್ಕೆಟ್ ಅಲ್ಲಿ ಒಂದ್ಸಲ ವಿಚಾರಿಸ್ದೆ. ಅವ್ರು ಅದು ಬಂದ್ಬಿಟ್ಟು thousand thousand five hundred almost thousand five hundred ಮೇಲೆ ಇತ್ತು ಹೊರತು ಸೆಟ್ ಸೇಮ್ ಇಷ್ಟೇ ಬರುತ್ತೆ. ಜುವೆಲ್ಸ್ ಎರಡು ಸೆಟ್ ಬರುತ್ತೆ, ಮತ್ತೆ ಇನ್ನೊಂದು ಇಯರಿಂಗ್ ಬರುತ್ತೆ. ಇಷ್ಟೇ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಮೇಲಿತ್ತು. ನೀವು ಬೇಕಂದ್ರೆ ಬೇಕಂದ್ರೆ ಚಿಕ್ಕಪೇಟೆಲೆ ಹೋಗಿ ವಿಚಾರಿಸ್ಕೊಂಡ್ ಬಂದೆ ಆಮೇಲೆ ಬೇಕಂದ್ರೆ ಮೀಶೋನಲ್ಲಿ ತಗೊಳ್ಳಿ. ನನ್ಗಂತೂ ಇದು ತುಂಬಾ ವರ್ತ್ ಇದೆ ಅನ್ಸ್ತು, ಮತ್ತೆ ಲುಕ್ ಕೂಡ ಕಾಣಿಸುತ್ತೆ. ನಾನ್ ಬೇಕಂದ್ರೆ ನಾನು ಹಾ ನಾನು ಇದ್ರಲ್ಲಿ ಗುರುಪ್ರವೇಶದಲ್ಲಿ ಹಾಕೊಂಡಿದ್ದು ಒಂದು ಜಸ್ಟ್ ಪಿಕ್ ಬೇಕಂದ್ರೆ ಅದ್ರ ಇದ್ರಲ್ಲಿ ಆಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ.
ಮತ್ತು ನಾನು ಇದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೊತ್ತಾ. ಹಾಗಾಗಿ ನಾನು ಸಪ್ರೇಟ್ ವೀಡಿಯೋ ನಿಮಗೆ ಗೊತ್ತಾಗಲಿ ಅಂದರೆ ಆ ಟೈಮ್ನಲ್ಲಿ ನಾನು ತೋರಿಸಿದ ಟೈಮ್ನಲ್ಲಿ ನೀಟಾಗಿ ನಿಮಗೆ ಕಾಣಿಸಿಲ್ಲ ಅಂತ ಗೊತ್ತಾಗಲಿ ಅಂತ ಈ ಥರ ತೋರಿಸ್ತಾ ಇದ್ದೀನಿ. ಬಟ್ ಫಿನಿಶಿಂಗ್ ಆಗಲಿ ಕ್ವಾಲಿಟಿ ಆಗಲಿ it's really awesome, ತುಂಬಾ ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿದೆ ಇದು. ಮತ್ತು ನೋಡಿ, ಇದು ರೆಡ್ ಕಲರ್ ಬೀಡ್ಸ್ ಬಂದಿದೆಯಲ್ಲ, ಅದಂತೂ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ, ಲುಕ್ ಕೊಡುತ್ತೆ ಅದು.
ಮತ್ತೆ ಇನ್ನೊಂದು ನೆಕ್ಸ್ಟ್ ಬಂದ್ಬಿಟ್ಟು ಆ, ಇದು ಏನು ನ್ಯಾಪ್ಕಿನ್ಸ್. ಇದು ನ್ಯಾಪ್ಕಿನ್ಸ್ ಬಂದ್ಬಿಟ್ಟು ನನಗೆ ಇದು ಹನ್ನೆರಡು ಪೀಸ್ ಬಂದಿದೆ. ನನ್ಗಂತೂ ಇದು ತುಂಬಾ ವರ್ತ್ ಅಂತ ಅನ್ನಿಸ್ತು. ಸ್ವಲ್ಪ ಕಟ್ ಮಾಡು.
ಇದು ಬಂದ್ಬಿಟ್ಟು ನನ್ನ ನ್ಯಾಪ್ಕಿನ್ಸ್. ನ್ಯಾಪ್ಕಿನ್ಸ್ ನ ನಾನು ಆಲ್ಮೋಸ್ಟ್ ಡಿ ಮಾರ್ಟ್ ಅಲ್ಲಿ ನೋಡಿದ್ದೆ. ಡಿ ಮಾರ್ಟ್ ನಲ್ಲಿ ನಾನು ಸಿ ಏನು ಎಷ್ಟು ರೂಪಾಯಿ, ಏಯ್ಟಿ ರುಪೀಸ್ಗೋ ಸಮಥಿಂಗ್ ಅಥವಾ ಹಂಡ್ರೆಡ್ ರುಪೀಸ್ಗೋ ಸಿಕ್ಸ್ ಪೀಸಸ್ ನೋಡಿದ್ದೆ. ಬಟ್ ಅದನ್ನೇ ಮೀಶೋದಲ್ಲಿ ನಾನು ಚೆಕ್ ಮಾಡಿದೆ, ಇದು twelve pieces one sixty one twenty six rupees, ನೂರ ಇಪ್ಪತ್ತಾರು ರೂಪಾಯಿಗೆ ನನಗೆ ಹನ್ನೆರಡು ನ್ಯಾಪ್ಕಿನ್ ಬಂದಿದೆ. ಮತ್ತೆ ಈ ನ್ಯಾಪ್ಕಿನ್ ಎಷ್ಟು ಸಾಫ್ಟ್, ಎಷ್ಟು ಚೆನ್ನಾಗಿದೆ ಅಂದ್ರೆ, ಆಕ್ಚುಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನ. ನಾನು ಯೂಸ್ ಮಾಡ್ತಿರೋದ್ರಿಂದ ನಿಮ್ಗೆ ರಿವ್ಯೂ ಹೇಳ್ತಾ ಇರೋದು. ಎಷ್ಟು ಸಾಫ್ಟ್ ಇದೆ ಅಂತಂದ್ರೆ, ನೀವು ಕಿಚನ್ ಅಲ್ಲಿ ಜಸ್ಟ್ ಹಿಂಗೆ ಇದು ಸ್ಟವ್ ಎಲ್ಲ ಬರುತ್ತಲ್ವಾ, ಗ್ಯಾಸ್ ಸ್ಟವ್ ಎಲ್ಲ ಜಸ್ಟ್ ಹಿಂಗ್ ಕ್ಲೀನ್ ಮಾಡ್ಕೊಂಡ್ ಬಂದ್ರು ಕೂಡ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತೆ ನೀವು ಇದನ್ನ ಆರಿಸ್ಬೇಕು, ಮತ್ತೆ ಬೇರೆ ಕ್ಲಾತ್ ಎಲ್ಲ ನಾವು ಯೂಸ್ ಮಾಡಿದ್ರೆ ಅದನ್ನ ಒಣಗಿಸ್ಬೇಕು, ತೊಳಿಬೇಕು. ಇದು ಜಸ್ಟ್ ಹಿಂಗೆ ಹಿಂಗೆ ನೀರ್ನ ಹಿಂಡ್ಬಿಟ್ಟು ಜಸ್ಟ್ ಅಲ್ಲೇ ಶೆಲ್ಫ್ ಮೇಲೆ ಈ ತರ ಹಾಕಿದ್ರೆ, ನೀವು ರಾತ್ರಿ ಕ್ಲೀನ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಬಂದ್ರೆ ಮಾರ್ನಿಂಗ್ ಅಷ್ಟ್ರಲ್ಲಿ ಇದು ಒಣಕೊಂಡಿರುತ್ತೆ. ಅಷ್ಟು ಚೆನ್ನಾಗಿದೆ. ನನ್ಗಂತೂ ಇದು ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಮತ್ತೆ ಟೈಮ್ಸ್ ಎಷ್ಟು ಸಾಫ್ಟ್ ಇದೆ ಅಂತಂದ್ರೆ, ನನ್ನ ಮಗನ್ ಲಂಚ್ ಬಾಕ್ಸ್ಗೆ ನಾವು ಎರಡು ನ್ಯಾಪ್ಕಿನ್ ಕೊಟ್ಟು ಕಳಿಸ್ಬೇಕಾಗುತ್ತೆ, ಒಂದು ಮೂಗೆಲ್ಲ ಒರೆಸೋದಕ್ಕೆ, ಇನ್ನೊಂದು ಲಂಚ್ ಬಾಕ್ಸ್ಗೆ. ನಾನು ಲಂಚ್ ಬಾಕ್ಸ್ಗೆ ಇದನ್ನೇ ಹಾಕಿ ಕಳ್ಸಿದೀನಿ. ಎಷ್ಟು ಸಾಫ್ಟ್ ಇದೆ ಗೊತ್ತಾ ತುಂಬಾ. ನೀವು ಮಕ್ಳಿಗೂ ಅಷ್ಟೇ, ನೀವು ಬೇರೆ ಮೂಗೆಲ್ಲ ಒರೆಸೋದಕ್ಕೆ ಅದನ್ನೆಲ್ಲ ಕೋಲ್ಡ್ ಆದಾಗ ಇದನ್ನು ಕೂಡ ಯೂಸ್ ಮಾಡ್ಬೋದು. ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಮತ್ತೆ ಹನ್ನೆರಡು ಪೀಸ್ ಬಂದಿದೆ. ಡಿಸೈನ್ ಕೂಡ ಚೇಂಜ್ ಬಂದಿದೆ, ಕಲರ್ ಕೂಡ ಚೇಂಜಸ್, ಸಾರಿ ಡಿಸೈನ್ ಏನು ಚೇಂಜ್ ಬಂದಿಲ್ಲ, ಕಲರ್ ಮಾತ್ರ ಚೇಂಜ್ ಬಂದಿದೆ. ಕಲರ್ ಮೂರ್ ಕಲರ್ ಏನೋ ಕೊಟ್ಟಿದ್ದಾರೆ. ಬಟ್ ಇದು ತುಂಬಾ ವರ್ತ್ ಇದೆ ಅನ್ಸುತ್ತೆ. ನಿಮ್ಗೆ ಬೇಕಂದ್ರೆ ತಗೊಳ್ಳಿ ಈ ನ್ಯಾಪ್ಕಿನ್ಸ್. ಆಲ್ಮೋಸ್ಟ್ ಕಿಚನ್ಗಂತೂ ತುಂಬಾ ಯೂಸಬಲ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇದು ಹೋಮ್ ಡೆಕೋರ್ಸ್ ಒಂದು ತಗೊಂಬಂದಿದ್ದೆ, ಹುಡನ್ದಿದು. ಆಕ್ಚುಲಿ ನಾನು ಇನ್ನೂ ಏನು ಹೋಮ್ ಡೆಕೋರ್ ಮಾಡಿಲ್ಲ, ಮಾಡಿದ್ಮೇಲೆ ನಿಮ್ಗೆ ಒಂದ್ಸಲ ಹೋಮ್ ಟೂರ್ ಮಾಡಿದ್ರೆ ಅದನ್ನ ತೋರಿಸ್ತೀನಿ. ಇದು ಹೋಮ್ ಡೆಕೋರ್ಗೆ ಅಂತ ತಗೊಂಬಂದಿದ್ದು. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ನನಗೆ ನೈಂಟಿ ಸಿಕ್ಸ್ ರುಪೀಸ್ ಇದು ಸಿಕ್ಕಿತ್ತು. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ನಾನು ಏನೇನ್ ಆರ್ಡರ್ ಮಾಡ್ಕೊ ಹುಡನ್ದೊಂದು ಆರ್ಡರ್ ಮಾಡಿದ್ದೆ. ಇದು ಬಂದ್ಬಿಟ್ಟು ನೈಂಟಿ ಸಿಕ್ಸ್ ರುಪೀಸ್ಗೆ ಏನೋ ಸಿಕ್ಕಿತ್ತು, ತೊಂಬತ್ತಾರು ರೂಪಾಯಿಗೆ ನನ್ಗೆ. ಮತ್ತೆ ಇದಿನ್ನು ನಾನು ಇನ್ನೂ ಏನು ಡೆಕೋರೇಷನ್ ಏನು ಮಾಡಿಲ್ಲ, ಬಟ್ ಎರಡು ಬಂದಿದೆ, ನೈಂಟಿ ಸಿಕ್ಸ್ ರುಪೀಸ್ಗೆ ಎರಡು ಬಂದಿದೆ. ನನ್ಗೆ ತುಂಬಾ ವರ್ತ್ ಇದೆ ಅನ್ನಿಸ್ತು. ಮನೆಯಲ್ಲಿ ಏನಾದ್ರು ಡೆಕೋರೇಟ್ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಕ್ಚುಲಿ ಇನ್ನೂ ಮಾಡಿಲ್ಲ, ಯಾಕಂದ್ರೆ ನನ್ನ ಮಗ ಇದನ್ನ ಏನಾದ್ರು ನೋಡಿದ್ರೆ ಆಟ ಆಡೋದು ಕೊಡು ಅಂತ ಕೇಳ್ಬಿಡ್ತಾನೆ ಅಂತ ಅನ್ಬಿಟ್ಟು ನಾನು ಮಾಡಿಲ್ಲ. ಅವ್ನು ಯಾವ ವಸ್ತು ನೋಡಿದ್ರು ಆಟ ಆಡಕ್ ತಗೋತಾನೆ, ಮತ್ತೆ ನಾನು ಎಲ್ಲಾದ್ರೂ ನೇತಾಕಿದ್ರು ಮತ್ತೆ ಅವ್ರ ಅಜ್ಜಿ ಹತ್ರನಾದ್ರೂ ತಗಸ್ಕೊಂಡು ಮತ್ತೆ ಹಾಳ್ ಮಾಡ್ಬಿಡ್ತಾನೆ. ಇನ್ ಸ್ವಲ್ಪ ದೊಡ್ಡನಾದ್ಮೇಲೆ ಅವ್ನಿಗೆ ಬುದ್ಧಿ ಬರುತ್ತೆ, ಅವಾಗ ಯೂಸ್ ಆಗುತ್ತೆ ಅನ್ಬಿಟ್ಟು ನಾನು ಹಂಗೆ ಇಟ್ಟಿದ್ದೀನಿ. ಇನ್ನು ನಾನು ಯಾವ್ದೇ ರೀತಿ ಹೋಮ್ ಡೆಕೋರೇಟ್ ಮಾಡಿಲ್ಲ. ಇದು ಕೂಡ ತುಂಬಾ ವರ್ತ್ ಇದೆ, ನಿಮಗ್ ಬೇಕಂದ್ರೆ ಇದನ್ನು ಕೂಡ ತಗೋಬಹುದು, ಚೆನ್ನಾಗಿದೆ ಇದು. ಅದು ನೆಕ್ಸ್ಟ್ ನನ್ಗೆ ಡಿಸಪ್ ಡಿಸಪಾಯಿಂಟ್ ಆಗಿದ್ದು ಅಂತಂದ್ರೆ ಇದೇನೆ. ನಾನು ಸ್ಯಾರಿ ಬ್ಯಾಗ್ಸ್ ತಗೊಂಡಿದ್ದೆ. ಅಂದ್ರೆ ಸ್ಯಾರಿಗಳನ್ನ ಹಾಕೊಳ್ಳೋದಕ್ಕೆ ಕವರ್ ಬರುತ್ತಲ್ವಾ, ಆ ಕವರ್ ತಗೊಂಡಿದ್ದೆ. ನನ್ಗಿದು ಏನು ವರ್ತ್ ಇದೆ ಅಂತ ಅಂತೂ ತುಂಬಾ ಅನ್ಸಿಲ್ಲ. ಡಿಸಪಾಯಿಂಟ್ ಆಗಿದ್ದಂದ್ರೆ ಇದರಿಂದಾನೆ. ಇದು ನಾನು ಸ್ಯಾರಿ ಹಾಕೊಳ್ಳೋದಕ್ಕೆ ಅಂತ ಆರ್ಡರ್ ಮಾಡಿದ್ದೆ, ಸ್ಯಾರಿ ಇಡೋದಕ್ಕೆ ಅಂತ ಅನ್ಬಿಟ್ಟು. ಬಟ್ ಇದು ಕ್ಲಾತ್ ಹೇಗಿದೆ ಅಂತಂದ್ರೆ, ನಾವು ಮದ್ವೆಗಳಿಗೆಲ್ಲ ಹೋದಾಗ ತಾಂಬೂಲ ಕೊಡ್ತಾರಲ್ವಾ, ಆ ಬಟ್ಟೆ ಬ್ಯಾಗ್ ಕವರ್ ಬರುತ್ತಲ್ಲ ಒಂದು, ಸೇಮ್ ಆ ಕ್ಲಾತೇ ಇದೆ. ನನ್ಗಿದು ವರ್ತ್ ಅಂತ ಅನ್ಸೇ ಇಲ್ಲ ಅಷ್ಟೊಂದಕ್ಕೆ. ನಂಗೆ ಇದು almost one seventy or one fifty rupees ಮೇಲೆ ಆಗಿದೆ ಇದು ರೇಟು. ಬಟ್ ಇದು ಫೋರ್ ಏನೋ ಕೊಟ್ಟಿದ್ದಾರೆ.
ಇದು ಆಲ್ಮೋಸ್ಟ್ ನನಗೆ ಇದು ಟೈಮ್ ಆಗೋಗ್ಬಿಟ್ಟಿದೆ ಸೆವೆನ್ ಡೇಸ್. ಸೊ ನಾನು ರಿಟರ್ನ್ ಮಾಡೋದಕ್ಕೆ ಆಗೋದಿಲ್ಲ ಇದನ್ನ. ಹಾಗಾಗಿ ನಾನು ಇದನ್ನ ಇಟ್ಕೋಬೇಕು. ಯಾಕಂದ್ರೆ ನಾನು ಎಲ್ಲ ಆರ್ಡರ್ಸ್ನು ನನ್ನ ಹಸ್ಬೆಂಡ್ ಆಫೀಸ್ಗೆ ಹಾಕೋದ್ರಿಂದ ಅವರು ತಗೊಂಬಂದ್ ಕೊಟ್ಟಿದ್ದೆ ನನಗೆ ಲೇಟ್ ಆಗೋಯ್ತು. ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಇದನ್ನ ನಾನಂತೂ ಸಜೆಸ್ಟ್ ಮಾಡೋದಿಲ್ಲ, ಮತ್ತೆ ನಾನು ಲಿಂಕ್ ಕೂಡ ಇದಕ್ಕೆ ಕೊಡೋದಿಲ್ಲ. ಇದು ವೇಸ್ಟ್ ಅಂತ ಅನ್ನಿಸ್ತು ಅಷ್ಟೊಂದು, ಇದು ವರ್ತ್ ಇಲ್ಲ. ಇದು ಬಿಟ್ಟು ಇನ್ನೊಂದು ನೆಕ್ಸ್ಟ್ ಅಂದ್ರೆ ನನ್ನ ಮಗನಿಗೆ ಡೈಪರ್ಸ್ ಆರ್ಡರ್ ಮಾಡಿದ್ದು. ಇದು ಬಂದ್ಬಿಟ್ಟು ಲಾರ್ಜು ಸೆವೆಂಟಿ ಫೈವ್ ಪೀಸಸ್ ಬರುತ್ತೆ. ಇದು ನೀವು ಕ್ಲಾತ್ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ನನಗೆ ಈ ಪ್ಯಾ ಪ್ಯಾಂಪರ್ಸ್ ಇಷ್ಟ ಆಯ್ತು, ಓಕೆ. ಬಟ್ ನನ್ನ ಮಗನ್ಗೆ ನಾವು ಡೈಲಿ ಏನ್ ಸ್ಕೂಲ್ಗೆ ಹಾಕಿ ಕಳ್ಸಂಗಿಲ್ಲ, ಜಸ್ಟ್ ಬ್ಯಾಗ್ ನಲ್ಲಿ ಇಟ್ ಕಳ್ಸ್ಬೇಕು. ಒಂದ್ ಜೊತೆ ಬಟ್ಟೆ ಮತ್ತೆ ಒಂದ್ ಪ್ಯಾಂಪರ್ಸ್ it ಕಳ್ಸ್ಬೇಕು. ಅವನೇನಾದ್ರು ಸೂಸು ಮಾಡ್ಕೊಂಡ್ರೆ ಅಥವಾ ಪೋಟಿ ಏನಾದ್ರು ಮಾಡ್ಕೊಂಡ್ರೆ ಅವ್ರು ಹಾಕ್ ಕಳ್ಸೋದಕ್ ಬೇಕು ಅಂತ ಕೊಡ್ತಾರೆ. ಹಾಗಾಗಿ ನಾನು ಈ ಕ್ವಾಲಿಟಿ ಮೀಶೋದಲ್ಲಿ ಓಕೆ ಅಂತ ಅನ್ಕೊಂಡೆ. ಮತ್ತೆ ಇನ್ನೊಂದೇನಂದ್ರೆ ನನ್ನ ಮಗನ್ಗೆ ಯಾವುದೇ ರೀತಿ ರ್ಯಾಷಸ್ ಆಗಲ್ಲ, ನಾವ್ ಯಾವ ಪ್ಯಾಂಪರ್ಸ್ ಹಾಕಿದ್ರು ಅವ್ನಿಗೆ ರ್ಯಾಷಸ್ ಆಗಲ್ಲ, ಹಾಗಾಗಿ ತರ್ಸ್ಕೊಂಡೆ. ಬಟ್ ನಾನು ಎಲ್ಲರಿಗೂ ಇದನ್ನ ಮಾತ್ರ ಸಜೆಸ್ಟ್ ಮಾಡಲ್ಲ, ಯಾವ ಮಕ್ಳಿಗೂನು. ಯಾಕಂದ್ರೆ ಕೆಲವೊಂದ್ ಮಕ್ಳಿಗೆ ಬೇಗ ರ್ಯಾಷಸ್ ಆಗುತ್ತೆ, ಈ ತರ ಸಮಥಿಂಗ್ ಲೋಕಲ್ ಆ ತರದ್ದೆಲ್ಲ ಹಾಕಿದ್ರೆ ರ್ಯಾಷಸ್ ಆಗುತ್ತೆ. ಹಾಗಾಗಿ ನಾನು ಎಲ್ಲಾ ಮಕ್ಳಿಗೂ ಇದನ್ನ ಸಜೆಸ್ಟ್ ಮಾಡಲ್ಲ. ನಿಮ್ಮ ಮಗು ಹೆಲ್ತ್ ನೀವು ನೋಡ್ಕೊಂಡು ಇದನ್ನ ನೀವು ಬೇಕಂದ್ರೆ ತಗೊಂಡ್ಬೋದು. ಬಟ್ ನಿಮ್ಗೆ ಇದು ವರ್ತ್ ಇದೆ ಅಂತ ಅನ್ನಿಸ್ತು. ನನ್ನ ಮಗುಂಗೆ ಏನು ರ್ಯಾಷಸ್ ಏನೂ ಆಗೋದಿಲ್ಲ, ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನ, ಹಾಗಾಗಿ ನಾನು ಇದನ್ನ ಸಜೆಸ್ಟ್ ಮಾಡ್ತೀನಿ. ಬಟ್ ತುಂಬಾ ಚೆನ್ನಾಗಿದೆ. ಮತ್ತೆ ಇವತ್ತಿನ ರಿವ್ಯೂ ಇಷ್ಟ ಆಗಿದೆ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನು ಯಾ ಹೊಸ ಆರ್ಡರ್ಸ್ ಒಂದಿಗೆ, ನನ್ನ ಮೀಶೋ ಆರ್ಡರ್ಸ್ ಒಂದಿಗೆ ರಿವ್ಯೂ ಮಾಡೋದಕ್ಕೆ ಬರ್ತೀನಿ. ಸಪೋರ್ಟ್ ಮಾಡಿ ಎಲ್ಲರೂ. ಆಕ್ಚುಲಿ ನಾನು ಸ್ಟಾರ್ಟ್ ಮಾಡಿರೋದು ಇವಾಗ ನ್ಯೂ ಚಾನಲ್ಸ್. ಸೊ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಎಂಕರೇಜ್ಮೆಂಟ್ ಆದಂಗೆ ಆಗುತ್ತೆ. ನೀವು ಲೈಕು ಕಮೆಂಟ್ಸ್ ಮಾಡೋದ್ರಿಂದ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. If it is negative or positive, I will take both, no issue. Please comment ಮಾಡಿ ಹೇಗಿದೆ ವಿಡಿಯೋ ಏನು, ಅಥವಾ ನಾನೇನು ಇಂಪ್ರೂವ್ ಮಾಡ್ಕೋಬೇಕಿದ್ರಲ್ಲಿ ಅನ್ನೋದನ್ನ ನಾನು ನಿಮ್ಮಿಂದ ತಿಳ್ಕೊಬೇಕು. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರೆಲ್ಲ ನ್ಯೂ ಆಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends, thank you so much.